ಇಲ್ದಿದ್ರೆ ಹೇಗಿರ್ಬೇಕಾಗಿತ್ತು ನೀನು?
ಏನ್ ತಪ್ಪಿದೆ ನಾನು?
ನೀನು ಕೊಟ್ಟಿರುವಂತಹ ಸ್ಥಾನ ಯಾರಿಗೆ?
ಹಾ, ಹೌದು,
ಗುರುಗಳಿಗ? ಅವ್ರು ಯಾರು
ಬ್ರಾಹ್ಮಣರು ಹಾ
ಅಲ್ವಾ? ಬ್ರಾಹ್ಮಣರು ಮಾತ್ರ ಅಲ್ವೇ ಅಲ್ಲ, ನಮ್ಗೆ ನಿಮ್ಗೆ ನಮ್ಗೆಲ್ಲ ವಿದ್ಯೆ ಹೇಳಿಕೊಟ್ಟವರು ಅಲ್ವಾ?
ಹಾ, ನಮ್ಮೆಲ್ಲರಿಗೂ. ಹಾ, ಹ್ಮ್,
ಅದೇ ರೀತಿಯಲ್ಲಿ ಸೇನಾಧಿಪತಿಯ ಪೀಠವನ್ನು ಅವ್ರಿಗೆ ಕೊಟ್ಟದ್ದು.
ಹೌದು.
ಅವರು ಮಾಡ್ತಾ ಇರುವುದು ಈಗ ಮೊದಲು ಬರುವಾಗ ಏನ್ ಹೇಳಿದ್ದು ಅವರು?
ಹಾ
ಅರ್ಜುನನೊಬ್ಬ ತಪ್ಪಿದರೆ ಮಿಕ್ಕ ದೂರ್ಜಿ ದುರ್ಜಟಿಗಳು ನನಗೆ ಇದಿರಲ್ವೇ ಅಲ್ಲ ಎನ್ನುವ ಹಾಗೆ ಹೇಳಿದ್ದಾರೆ.
ಹಾ, ಹ್ಮ್, ಹಾ ಹಾ, ಹೌದೌದು, ಹೊಗಳ್ತಾ ಇದ್ರು.
ಈಗ ಬಂದು ಹೇಳುವುದೇನು? ಪಣೆಗಣ್ಣ ಹರನೀತ.
ಹಾ
ಹೌದೌದು, ಆ ಶಿಶುವಿಗೆ ಭಯಪಡಲೇಬೇಕು ಎನ್ನುವ ಹಾಗೆ ಹೇಳ್ತಾ ಇದ್ದಾರೆ.
ಹಾ
ಈಗ ಮತ್ತೆ ನೀನು ಚಿಂತೆ ಮಾಡು.
ಹಾ
ಚಿಂತೆ ಮಾಡಿದಂತಹ ಸಂದರ್ಭದಲ್ಲಿ ಭೀಮ ಒಬ್ಬ ತಪ್ಪಿದರೆ ಎನ್ನುವ ಹಾಗೆ ಹೇಳ್ತಾರೆ.
ಹಾ,
ಇವರೆಲ್ಲ
ಅವರು ನಾಲ್ಕು ಜನರಿಗೆ ಒಳಗೆ ಬರ್ಲಿಕ್ಕೆ ಆಗುವುದಿಲ್ಲ, ಮತ್ತೆ ತಪ್ಪುವುದು ಬೇಡ.
ಅಲ್ಲಲ್ಲ ಹೇಳಿದ್ದು ವಿಷಯ ಹೇಳಿದ್ದು ಇಬ್ಬರಾಯ್ತಲ್ವಾ? ನೀ ಮಾತಾಡ್ಬೇಕು ಗುರುಗಳೇ, ನಾ ಮಾತಾಡ್ತೇನೆ ಅಣ್ಣನ ಹತ್ರ.
ಒಟ್ಟಾರೆ ಹೇಳುವುದಾ?
ಒಟ್ಟಾರೆ ಹೇಳುದು ನೀನು ನಿಂತ್ಕೊಂಡಿರುವುದಷ್ಟೇ, ನಾನು ಎಂತ ಬೇಕು, ನಾನು ಇರುವುದೇ ಅದಕ್ಕೋಸ್ಕರ ಅಲ್ವಾ?
ಒಟ್ಟಾರೆ ಹೇಳಲಿಕ್ಕ?
ಏನಾರು ಹೇಳಲಿಕ್ಕೆ, ಏನಾದ್ರು ಹೇಳಲಿಕ್ಕೆ.
ಹಾಗ ಹಾಗಲ್ಲ, ಏನಾದ್ರೂ ತಪ್ಪಿದ್ರೆ ಅದನ್ನ ಸರಿ ಮಾಡ್ಲಿಕ್ಕೆ ಸರಿ ಮಾಡ್ತೇನೆ.
ಅದಕ್ಕೆ ನಾನು ಸರಿ ಮಾಡಿದ್ದೀಗ.
ನೀನು ಸ್ವಲ್ಪ ನೀನು ನಿಂತ್ಕೊಂಡ್ರೆ ಸರಿ ಇರ್ತದೆ ಅದು.
ಹಾ,
ಅಣ್ಣ, ಚಿಂತೆ ಮಾಡುವಂತ ಅಗತ್ಯ ಇಲ್ಲವೇ ಇಲ್ಲ. ಈಗ ಆದದ್ದೇನೋ ಆಗಿ ಹೋಯ್ತು. ಗುರುಗಳು ಎಂತ ಗೊತ್ತುಂಟಾ, ಈ ಗುರುಗಳು ಊಟ ನಮ್ಮಲ್ಲಿ, ಊಟ ಪಾಂಡವರಲ್ಲಿ ಅದು.
ಹ್ಮ್ ಹ್ಮ್, ಹೌದಾ?
ಹೌದೌದು,
ಹಾ, ಯಾವುದ್ರಲ್ಲಿ ನಿರ್ಣಯಿಸಿದಿ?
ಅವರು ಅವ್ರು ಯುದ್ಧ ಮಾಡುದಾ?
ಹಾ, ಮತ್ತೆ
ಯುದ್ಧ ಅಲ್ಲ, ಬಾಳೆಯಲ್ಲಿ ತುದಿಯಲ್ಲಿ ಕೆಂಪು ಚಟ್ನಿ ಕಂಡ್ರೆ ಓಡಿ ಹೋಗುದವರು.
ಅದು ಹೇಗೆ ಹೇಳ್ತೀಯ?
ತಡೆ ತಡೆ
ನಾವಿಬ್ರು ಮಾತಾಡ್ತೇವೆ.
ನನಗೆ ಕೇಳ್ತದೆ, ಹೇಗೆ ಹೇಳ್ತೀಯ ಅದು?
ತಡೆ ತಡೆ, ಈಗ ಅವರು ಗಂಧ ಹಚ್ತಾರಲ್ಲ, ಅದು ಯಾವ ಬಣ್ಣ?
ಹಾ, ಅದು ಕೆಂಪೆ. ಅದು
ಮತ್ತೆ ಕೆಂಪು ಎದುರು ಓಡಿ ಓಡಿ ಹೋಗ್ತಾರೆ ಅಂತ ಹೇಳ್ತೀವಿ ಮತ್ತೆ.
ಅದು ತುದಿಯಲ್ಲಿ ಇರುವಂತಹ ಕೆಂಪು ಚಟ್ನಿ ಇರ್ತದಲ್ವಾ?
ಹಾ, ಇದು ಹಣೆಯಲ್ಲಿರೋದು ಕೆಂಪೆ ಅಲ್ವಾ?
ತಡಿ ತಡಿ ಅಣ್ಣ ತಡಿ, ನನ್ನ ನನ್ನದು ಮುಗಿಸ್ಕೊಳ್ತೇನೆ. ಆ ತುದಿಯಲ್ಲಿ ಅದು ನೀರು ನೀರಿರ್ತದೆ, ಕುಂಕುಮ ನೀರಿರುವುದಿಲ್ಲ.
ಹಾ ಹಾ,
ಏ ಹೆಡ್ಡ, ಇಪ್ಪತ್ತೊಂದು ಬಾರಿ ಭೂಪ್ರದಕ್ಷಿಣೆ ಮಾಡಿ ದುಷ್ಟ ಕ್ಷತ್ರಿಯರನ್ನ ಕೊಂದದ್ಯಾರು?
ಹಾ, ಯಾರು? ಪರಶು ಅದೇ ಪರಶುರಾಮ
ಯಾರು ಅವರು? ಬ್ರಾಹ್ಮಣರ ಕ್ಷತ್ರಿಯರ?
ಅವರದೇ.
ಯಾವುದು?
ನೀವು ಹೇಳಿ, ನೀವು ಹೇಳಿ, ಅದು ನೀವು ಹೇಳಿ ಅಡ್ಡಿಲ್ಲ.
ಅಲ್ಲ, ನೀ ನೀನು ಹೇಳು ಯಾವುದು?
ಅದು ನಿಮ್ಗೆ ಗೊತ್ತಿದ್ದದ್ದು ನೀವು ಹೇಳಿ, ನನ್ಗೆ ಗೊತ್ತಿದ್ದದ್ದು ನಾ ಹೇಳ್ತೇನೆ.
ಅವರು ಬ್ರಾಹ್ಮಣರೇ.
ಹೌದೌದು,
ಬ್ರಾಹ್ಮಣರು ರಕ್ತ ಕಂಡಲ್ಲಿ ಓಡುವುದಿಲ್ಲ, ನೆನಪಿರಲಿ.
ಅಲ್ಲ ಅದು ಹಾಗೆ. ಈಗ ಎಂಥದ್ದಾದ್ರೂ ನಮ್ಮ ಪಾಲಿಗೆ ಸೋಲಾಗ್ತಾ ಉಂಟು, ನಾ ಮಾತಾಡ್ತೇನೆ, ನಮ್ಮ ಪಾಲಿಗೆ ಸೋಲಾಗ್ತಾ ಉಂಟಲ್ಲ ಅಣ್ಣ, ಬಿಡಿ.
ನಾನು ಆಶೀರ್ವಾದ ಮಾಡಿ ಹೋಗುದಾ?
ಹಾ, ಬೇಡ, ಇದ್ರೆ ತೊಂದರೆ ಇಲ್ಲ, ಹೋದ್ರೂ ತೊಂದರೆ ಇಲ್ಲ, ಇನ್ನು ನಾನು ನೋಡ್ಕೊಳ್ತೇನೆ.
ಹೌದಾ?
ಇನ್ನು ಇನ್ನು ಎಷ್ಟು ದಿವಸ ಉಂಟು? ಇನ್ನೆಷ್ಟು ದಿವಸ?
ಬೇಡ, ಇವತ್ತು ಒಂದೇ ದಿವಸದಲ್ಲಿ ಆದ್ರೆ ಗೆದ್ದು ಬಾ.
ಇವತ್ತು ಇವತ್ತು ಒಂದೇ ಸಾಕು,
ಹದಿನಾಲ್ಕು, ನಾಲ್ಕು ದಿವಸ.
ದಿನ ದಿನ ಇನ್ನು ನಿರ್ಣಯ ಆಗ್ಲಿಲ್ಲ.
ಒಂದೇ ದಿವಸ.
ಹಾ, ಮತ್ತೆ ಬೇರೆ ಕಡೆಗೆ ಬೇಡ, ಇಲ್ಲಿಗೆ ನಾನು ಎಂತ ವ್ಯವಸ್ಥೆ ಮಾಡ್ತೇನೆ, ತೊಂದರೆ.
ಏನು ಅಂತ ಮಾಡು, ಕೊನೆಗೆ ಉಳಿದದ್ದೆಲ್ಲ ನಿನಗೆ.
ಹಾ ಹಾ, ಅಡ್ಡಿಲ್ಲ, ತೊಂದರೆ ಇಲ್ಲ. ನಿಮ್ದು ಇದ್ರೆ ಕೊಟ್ಟು ಹೋಗಿ, ನಿಮ್ಮ ಆಶೀರ್ವಾದ ಒಂದಿದ್ರೆ ಕೊಟ್ಟು ಹೋಗಿ ಅಂತ.
ಯಾವುದು? ಹಾ, ಆಗಲಿ. ನಿನ್ನ ಪರಿಶ್ರಮಕ್ಕೆ ತಕ್ಕ ಫಲ ದೊರಕಲಿ.
ಹಾ, ಅದು ನೀವು ಮೊನ್ನೆ ಎಲ್ಲ ಕೊಟ್ಟಿದ್ರಿ ನೋಡಿ, ಅದು ನನಗೆ ಖರ್ಚು ಮಾಡಲಿಕ್ಕೆ ಆಗ್ಲಿಲ್ಲ ಅದು.
ಪರಿಶ್ರಮ ಹೇಗೆ ವಿನಿ ಹಾ, ಕಷ್ಟ ಆಯ್ತು. ಯಾಕೆ ಹೇಳು?
ಹೌದು, ಅಂದ್ರೆ ನೀವು ಕೊಟ್ಟಿರುವಂತಹ ವಿದ್ಯೆ, ಅದಕ್ಕೊಂದು ಅವಕಾಶ ಬೇಕಲ್ಲ ಗುರುಗಳೇ, ಸುಮ್ಮನೆ.
ಹೌದು, ಬೇಕೇ ಬೇಕು. ಹೌದು, ಕೊಟ್ಟ ವಿದ್ಯೆ ಎಲ್ಲಿ ಪ್ರದರ್ಶನ ಮಾಡಬೇಕು ಅಲ್ಲೇ ಮಾಡಬೇಕು.
ಹೌದು, ಹೇಳಿದ್ರೆ ಆಗ್ತದ. ಹೌದು ಹೌದು.
ಆಯ್ತಾ?
ನೀವೆಂತ ಹೋಗ್ತಂದ್ರೆ
ಸಾಕ.
ನಿನ್ ನಿನಗೆ ತಲೆ ಸರಿ ಇಲ್ಲ. ಅವ್ರನ್ನ ನಂಬ್ಕೊಂಡು ನಿನ್ನದೊಂದು ಸೇರಿ ಅವ್ರ ಜೊತೆ ಎಲ್ಲ ಯುದ್ಧ ಯಾಚನೆ ಮಾಡಬೇಡ.
ಏನ? ಹಾ,
ಒಂದು ಅಪ್ಪಣೆಗೆ ದುಶ್ಯಾಸನಿಗೆ ಕೊಡು.
ಕೊಟ್ಟದ್ದಾದ್ರೆ
ಕೊಟ್ಟರೆ
ದೇವದಾನವ ಸಮನವೇ
ಅಣ್ಣ, ಒಂದು ವೇಳೆ ನನ್ನ ಪಾಲಿಗೆ ಅಪ್ಪಣೆಯನ್ನು ಕೊಟ್ಟದೆ ಹೌದು ಅಂತಾದ್ರೆ ಹಿಂದೆ ನಡೆದಿರುವಂತಹ ಒಂದು ಘಟನೆ ದೇವದಾನವರ ಕಾಳಗ ಸಮುದ್ರ ಮಥನದಲ್ಲಿ.
ಹ್ಮ್ ಹ್ಮ್ ಯಾವುದದು? ಯಾವ ಸಂದರ್ಭ? ಹಾ ಹಾ
ಯಾಕಣ್ಣ ನಿನಗೂ ನನ್ನ ಬಗ್ಗೆ?
ಅಲ್ಲ ಅಲ್ಲ, ಏ ಅನುಮಾನ ಅನುಮಾನ ಅಲ್ಲ, ಅಲ್ಲಿ ವಿಷಯ ಬೇಕಲ್ಲ.
ಹೌದೌದು, ಹಾಯ್
ಹಾ ಹಾ ಹಲವು ಬಾರಿ ಯುದ್ಧ ಆಗಿದ್ದು ದೇವದಾನವರಿಗೆ.
ನೀನೇ ಬಾಯಿ ಬಿಟ್ಟರೆ ಹೇಳ್ರೆ ಆಯ್ತಪ್ಪ, ಹೇಳಿದ್ರೆ ಆಯ್ತು, ಮುಗೀತು.
ಹಾ ಹಾ ಹ್ಮ್ ಹ್ಮ್ ಯಾರ ಪಕ್ಷದಲ್ಲಿ?
ಅಣ್ಣ, ಅಂತಹದೊಂದು ಯುದ್ಧವನ್ನು ನಾ ಮರುಕಳಿಸುತ್ತೇನೆ. ಯಾರ್ಯಾರ ಪಕ್ಷಕ್ಕೂ
ದೇವತೆಗಳ ಪಕ್ಷದಲ್ಲ, ದಾನವರ ಪಕ್ಷದಲ್ಲ?
ಯಾವುದಕ್ಕೆ ಜಯ ಆದದಣ್ಣ ಅದು ಮೊದಲು?
ಯಾಕ ಅಲ್ಲ, ಜಯ ಆದದ್ದು ಯಾರಿಗಂತಲೂ ಗೊತ್ತಿಲ್ವಾ?
ದೇವತೆಗಳಿಗಲ್ಲ.
ಮತ್ತೆ ಹಾ ಹಾ ಸರಿ ಸರಿ.
ಹಾ ಅಲ್ಲ, ನನ್ಗೆ ಗೊತ್ತುಂಟು, ನೀನು ನನ್ನ ಹತ್ರ ಪ್ರಶ್ನೆ ಮಾಡುದು ಬೇಡ.
ಕೇಳಿದ್ ಮಾರಾಯ.
ಹಾ, ದೇವತೆಗಳಿಗೆ ಜಯ ಆದ ರೀತಿಯಲ್ಲಿ ಕೌರವರಾಗಿರುವಂತಹ ನಮ್ಮ ಪಾಲಿಗೆ ಜಯಲಲನೆಯನ್ನು ದರ ದರನೆ ಎಳೆದುಕೊಂಡು ಬರುವಷ್ಟು ವ್ಯವಸ್ಥೆ ನಾನು ಮಾಡ್ತೇನೆ.
ಹಾ ಹ್ಮ್ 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 ಅವಸ್ಥೆ ಮಾಡ್ತೀಯಾ?
ನೀ ಸುಮ್ಮನೆ, ನಿನ್ಗಾಯ್ತು, ನಿನ್ ನಿನ್ ಕೆಲಸ ಮುಗೀತು, ಒಳಗಡೆ ಹೋಗು, ಟಿವಿ ನೋಡ್ತೇನೆ, ಟಿವಿಯಲ್ಲಿ ನೋಡು.
ಹಾ, ಯಾವ ಟಿವಿ? ಯಾವ ಟಿವಿ?
ನನ್ನ ಟಿವಿ, ನನ್ನ ಟಿವಿಯನ್ನು ನೀನು ನೋಡ್ತಾ ಇರು.
ಹಾ, ಆಗಬಹುದು ಆಗಬಹುದು.
ಹಾ, ನಮೋ ನಮಃ.
ಜಯಶ್ರೀಯಲ್ಲಿ ಆಗ.
ಹೋಗುವ ಬರೀ
ಬೇರೆ ಜಂಗದ ಬೇರೆ ಜಂಗದ ಗಾರಿ ಬಿಯ ಲಂಪಿಸಲು ಭೂರಿ ಬಾಜರಿ ಮಂಗಳಾಗಿದ್ದಾನೋ.
ಬೇಡಿ ಶಂಕನಗಾರಿಗಳನ್ನ
ಮೊಳಗಿಸುತ್ತ ಯುದ್ಧ ಕ್ಷೇತ್ರಕ್ಕೆ ಬಂದವರು ಯಾರು ಎನ್ನುವ ಹಾಗೆ ನೋಡಿದ್ದೆ ಹೌದಂತಾದ್ರೆ ನೀನ.
ಹ್ಮ್ ಇಷ್ಟೊತ್ತು ಏರಿಸಿದೆ ಮಾರಾಯ, ಕೊನೆಯಲ್ಲಿ ನನ್ನ ಹೆಸರು ಹೇಳುವಾಗ ಇಳಿಸಿದ್ಯಾಕೆ?
ಆ ಕಾರಣ ಉಂಟು.
ಹಾ, ಯಾಕೆ?
ಯಾಕೆ ಕೇಳಿದ್ರೆ ನಾವು ಏರಿಸುವವರನ್ನು ಮಾತ್ರ ಏರಿಸುವುದು ಬಿಟ್ರೆ,
ಓ, ನೀನೀಗ ಬೇರೆ ಶಂಕರನಗರ್ ಇದು ಮಾತ್ರ ಏರಿಸ್ತಿದ್ದದ?
ಹೌದಪ್ಪ, ಈ ಕೆಳಗಿರುವುದನ್ನೆಲ್ಲ ಏರಿಸ್ಲಿಕ್ಕೆ ಹೋಗುವುದಿಲ್ಲ.
ಓ
ಯಾಕೆ?
ಹಾ
ಬಂದ ಕ್ಷೇತ್ರ ಯಾವುದು ಎನ್ನುವ ಹಾಗೆ ಯೋಚನೆ ಮಾಡಿಕೊಳ್ಬೇಕಾಗ್ತದೆ.
ಹಾ ಹಾ ಏನೋ
ದುಶ್ಯಾಸನ, ನೀ ಬಂದದ್ದು ನೋಡಿದ್ದೆ ಹೌದಂತಾದ್ರೆ ಒಮ್ಮೆಗೆ ನಗು ಬರ್ತಾ ಉಂಟು.
ಯಾಕ?
ನೀ ಎಂತದ್ದು ಇಲ್ಲಿಗೆ ಜನ ಅಲ್ವೇ ಅಲ್ಲ, ತುಂಬಿದ ಸಭಾ ಮಧ್ಯದಲ್ಲಿ ಅಬಲೆಯವರ ಸೀರೆಗೆ ಕೈ ಹಾಕಿ ಆ ಸೀರೆಯನ್ನು ಸೆಳೆಯುವುದು, ಅದರಲ್ಲಿಯೂ ಅರ್ಧಂಬರ್ಧ.
ಹಾ ಅದ ಹಾ ಹಾ
ಇದಕ್ಕೆ ಜನ ಬಿಟ್ರೆ ಈ ಯುದ್ಧ ಕ್ಷೇತ್ರಕ್ಕೆ ನೀ ಜನ ಅಲ್ವೇ ಅಲ್ಲ.
ಹಾ ಅದಕ್ಕೂ ಒಂದು ಯೋಗ್ಯತೆ ಬೇಕು.
ಹೌದಾ?
ಪೂರ್ಣ ಎಳೆಯುವುದಕ್ಕೆ ಎಷ್ಟೋ ಮಂದಿ ಸಿಗ್ತಾರೆ, ಅರ್ಧಂಬರ್ಧ ಎಳಿಲಿಕ್ಕೆ ಜನ ಸಿಗುವುದಿಲ್ಲ.
ಆ ನನಗೆ ಗೊತ್ತುಂಟು ನೀ ಅದನ್ನೇ ಹೇಳ್ತೀಯ ಅನ್ನೋದಾಗಿ.
ಎಂತದ್ದು?
ಪೂರ್ಣ ಎಳೆದಿದ್ದೆ ಹೌದಂತಾದ್ರೆ ಪೂರ್ಣ ಎಳೆದಕ್ಕೆ ಒಂದು ಯೋಗ್ಯತೆ ಬೇಕೆನ್ನುವಾಗ ಆಡುವವ ನೀನು.
ಹಾ,
ಬಿದ್ದಲ್ಲೇ ಮೀಸೆ ಮಣ್ಣಾಗ್ಲಿಲ್ಲ ಎನ್ನುವಾಗ ಆಡುವವ.
ನಮ್ಮ ಯೋಗ್ಯತೆ ಅಂತಹದ್ದೇ.
ಇದೋ ಕೇಳು, ಮಾಡುವಂತಹ ಬವರದಲ್ಲಿ ನಿನ್ನನ್ನ ಸೋಲಿಸದೆ ಹೋದರೆ ನನಗೆ ಶರಸನ್ಯಾಸ.
ಏನ? ಹಾ ಹಾ
ಎಂದ ಮಾತಿಗೆ ಮಾತಿಗೆ ಕೌರವ ನಿಂದು ನೂರು ಜನವನಂತ ನಂದು ನನಗೆ ಭೀಮ ಪುಲಗುಣ ಭೀಮ ಪುಲಗುಣ ಎಂಬುವರಳು ಸಂಗ್ರಾಮ ಉದಿತ ನೀನು ಹುಡು ನೀನು ಅಳುಗಾದ ಸಂಗ್ರಾಮ ಉದಿತ.
ಎಲ್ಲ ಅಭಿಮನ್ಯು, ನಿನ್ನ ಸಾಹಸ ಮೆಚ್ಚುವಂತಹದ್ದೇ.
ಆ ಹ್ಮ್ ಆ
ಈ ಚಿಕ್ಕ ಪ್ರಾಯದಲ್ಲಿ ಇಷ್ಟೊಂದು ಪೌರುಷವನ್ನು ತೋರಿಸ್ತಾ ಇದ್ದೀಯ.
ಹ್ಮ್ ಆ
ಅದರಲ್ಲಿಯೂ ನಿನ್ನ ಮಾತುಗಳನ್ನು ಕೇಳುವಾಗ ಒಂದು ಕಡೆಯಲ್ಲಿ ನಗು ಬರುತ್ತಾ ಉಂಟು.
ಹ್ಮ್ ಆ ಹೌದಾ?
ಅಲ್ಲದೆ ಹೋದ್ರೆ ಎಂಥದ್ದ, ಯಾರತ್ರ ಹೇಗೆ ಮಾತಾಡುವುದಂತ ಉಂಟು.
ಆ ಏನದು? ಏನಾಯ್ತು ಈಗ ಮಾತಾಡಿದ್ದು?
ನೀ ಹೇಳಿದ್ದೇನಾಯ್ತು?
ಆ ಹ್ಮ್
ಯುದ್ಧ ಮಾಡಬೇಕು, ನನ್ನ ಜೊತೆಯಲ್ಲಿ ಕಾಡಕಾಡಿಯಾಗಿ ಹೋರಾಟ ಸಾಧ್ಯ ಉಂಟಾ?
ಆ ಆಗುದಿಲ್ವಾ?
ನಾನು ಯಾರು ಗೊತ್ತಾಯ್ತಾ?
ಹೆದರಿದ್ರ ನೀವು?
ಹೆದರ ಹೆದರುವುದು ಹೆದರುವ ಬಟನಲ್ಲ, ಬಟ ನಾನಲ್ಲ, ಏಯ್, ನಿನ್ನ ಜೊತೆಯಲ್ಲಿ ಹೋರಾಟ ಮಾಡುವುದಕ್ಕೆಲ್ಲ ನಾನಿದ್ದದಲ್ವೇ ಅಲ್ಲ.
ಮತ್ತೆ ಆ ಓ, ಮತ್ತೆ ಹ್ಮ್ ಅಂದ್ರೆ
ದುಶ್ಯಾಸನ ನಾನು ಪರಾಕ್ರಮದಲ್ಲಿ ನಾನು ಶ್ರೇಷ್ಠನೇ ಇದ್ದೇನೆ.
ಓಹೋ, ಆ
ಹೇಳಿದೆ ಅಲ್ಲ, ನಿನ್ನ ಜೊತೆಯಲ್ಲಿ ಹೋರಾಟ ಮಾಡುವುದಲ್ಲ, ಬದಲಾಗಿ ಬರಬೇಕಾದವರು ಯಾರು ಗೊತ್ತುಂಟಾ?
ಮತ್ತೆ ಯಾರು ಬರಬೇಕು?
ಒಂದೋ ನಿನ್ನ ಅಪ್ಪ.
ಹಾ, ಪಾರ್ಥ.
ಯಾರು? ಹಾ, ಅದು ಬಿಟ್ರೆ ನಿನ್ನ ದೊಡ್ಡಪ್ಪ ಯಾರು?
ಹ್ಮ್ ಆ ಆ ಭೀಮಸೇನರು.
ಹಾ, ನನ್ಗಿದು ಪ್ರಶ್ನೆ ಕೇಳುವುದಂದ್ರೆ ಬಹಳ
ಹ್ಮ್ ಇದು ಒಂದು ಇದು ಒಂದು ವಿಚಾರ ಉಂಟು.
ಏನು?
ಈ ಪ್ರಶ್ನೆ ಕೇಳುವುದು ಈ ಜಾಣರ ಜಾಣಮೆ ಇದು.
ಹಾ, ಯಾರು?
ಈ ವಿಚಾರ ಅವಸರದಲ್ಲಿ ಅಲ್ಲಲ್ಲ, ಹಾಗಲ್ಲ ಹಾಗಲ್ಲ, ಯಾಕೆ ಗೊತ್ತುಂಟಾ?
ಒಪ್ಪಿಕೊಂಡೆ ನೋಡು. ಯಾಕೆ?
ಈ ಅವಸರದಲ್ಲಿ ಯಾವ್ದಾದ್ರು ನೆನಪಾಗದೇ ಇದ್ರೆ ಯಾರು ಯಾರು ಹೀಗೆ ಕೇಳುದು
ಹಾ, ಅನುಭವದ ಆಗರ ಎನಿಸಿಕೊಂಡಿರುವಂತಹ ದುಶ್ಯಾಸನಿಗೆ ನೆನಪು ಆಗುವಂಥದ್ದು ಎಂಥದ್ದೇ ಮಾತಾಡೋದು ನೀನು?
ವಿಚಾರ ಕೇಳಿದ್ದು.
ಯುದ್ಧಕ್ಕೆ ನೀನಲ್ಲ, ನಿನ್ನಪ್ಪ ದೊಡ್ಡಪ್ಪ ಬಂದ್ರೆ ಉಂಟು, ನೀ ಹುಡುಗನಾದೆ.
ಹಾ ಹಾ ನಾನು ಹುಡುಗ, ಕೊಳಚು ನೀರನ್ನು.
ಆ
ದುಶ್ಯಾಸನ ಕೊಳಚು ನೀರನ್ನು ದಾಟಲು ಸಾಧ್ಯನಾದವ ಶರದಿಯನ್ನು ಉತ್ತರಿಸ್ತಾನೆ ಎನ್ನುವಾಗ ಆಡಿದ ಹಾಗಾಯಿತು.
ಏನು? ಹ್ಮ್ ಹ್ಮ್ ಒಳ್ಳೆ ಉದಾಹರಣೆ.
ಏ,
ಹಾ, ನನಗನ್ವಯಿಸುವುದಿಲ್ಲ ಅದು.
ನನಗನ್ವಯಿಸಿದ್ರು ಸರಿಯೇ, ನಮ್ಮ ಅಪ್ಪನ ಎದುರಿಗೆ ನಾ ಕೊಳಚು ನೀರೇ.
ಹ್ಮ್ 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 ಏನೋ?
ಇದು ನೀ ಅಪ್ಪನನ್ನಲ್ಲ, ದೊಡ್ಡಪ್ಪ ಭೀಮಸೇನಲ್ಲ, ಮೊದಲು ನನ್ನನ್ನು ಗೆದ್ದು ಮುಂದೆ ಹೋದ.
ಹಾ ಹ್ಮ್ ನೀನ ಯುದ್ಧ
ಹಾ ಹಾ ಬಾ ಬಾ ಅಂತೇಳಿ ಹಿಂದೆ ಹೋಗುದು ಇಲ್ಲಿಗೆ.
ಹಿಂದೋಗುದಲ್ಲ, ನೀ ಮುಂದೆ ಬಾ ಅಂತ ನಾ ಹಿಂದಿಂದ ಹೋಗು, ಕ್ರಮ ಗೊತ್ತಿಲ್ವ?
ಆಗ ಯುದ್ಧ ಮಾಡುವ ಮಾಡುವುದೇ ಅಲ್ಲ, ನಾ ನಾ ಯೋಚನೆ ಮಾಡ್ತೇನೆ, ನಿಮಗೆ ಯುದ್ಧ ಜಯಿಸ್ಲಿಕ್ಕೆ ಆಗ್ತದ?
ಹಾ, ಯುದ್ಧ ಮಾಡ್ತೀಯಾ? ಯೋಚನೆ ಮಾಡು ಮತ್ತೆ. ಹಾ, ಎತ್ತದ ಜಯಿಸುವುದು.
ಆ
ಯುದ್ಧ ಪ್ರಾರಂಭ ಮಾಡದೆ ಯಾವುದು ನಿರ್ಣಯ ಮಾಡ್ಲಿಕ್ಕೆ ಆಗುವುದಿಲ್ಲ.
ಹೌದಾ?
ಪ್ರಾರಂಭವಾಗಬೇಕು, ಮುಕ್ತಾಯವೂ ಆಗಬೇಕು.
ಬನ್ನಿ ಪ್ರಾರಂಭಿಸುವ.
ತಾಯಿ ಅಪಮಾನ ಮಾಡಿದ ತಾಯಿ ಅಪಮಾನವನ್ನು ಮಾಡಿದ ನಾಯಿ ನಿನ್ನನ್ನು ಕೊಲ್ಲುವೆನೆಂದರೆ ವಾಯುಪತ್ರನ ಭಾಷಣ
ಯಾವ ತಾಯಿಗೆ ಅಪಮಾನ ಮಾಡಿದ?
ನೀ ಹಾರುವುದಿದ್ರೆ ಆಚೆಯಿಂದ ಹಾರು ಮಾರ್ರೆ, ನನ್ನ ಮೈ ಮೇಲೊಂದು ಹಾರಬೇಡ.
ಮುಚ್ಚಾಬಾಯಿ ನಾಯಿ ಅಂತ ಹೇಳಿದ್ರೆ ಇಲ್ಲಿರುವಂತಹ ನಾಯಿಗಳೆಲ್ಲವೂ ಹೋಗಿ ಪ್ರಾಣ ಹತ್ಯೆ ಮಾಡಿಕೊಡ್ತದೆ. ಎಂತದ್ದು ಒಳ್ಳೆ ವಿಷಯ. ನಿನ್ನನ್ನು ಅದಕ್ಕೆ ಹೋಲಿಸಿದ್ದೆ ಹೋದಂತಾದ್ರೆ ನೀನೊಬ್ಬ ಕುನ್ನಿ, ನನ್ನ ಕೊಂದೇ ಬಿಡ್ತೇನೆ ಎನ್ನುವ ಹಾಗೆ.
ಬೇಡ ಬೇಡ, ಕೊಲ್ಲಬೇಡ.
ಎಂತದ್ದು ಬೇಡ, ಕತ್ತಿಯನ್ನು ಎತ್ತಿದ್ದೆ ಹೌದು ಅಂತ ಆದ್ರೆ ನೀ ಬದುಕಿದ್ದೆ ಹೇಗೆ ಗೊತ್ತುಂಟ? ನಮ್ಮ ದೊಡ್ಡಪ್ಪ ಭೀಮಸೇನ ಮಾಡಿದಂತಹ ಒಂದೇ ಒಂದು ಪ್ರತಿಜ್ಞೆ, ಆ ವಾಯುಪುತ್ರನ ಪ್ರತಿಜ್ಞೆಗೆ ಅಂಜಿ ನಿನ್ನನ್ನು ಬದುಕಲಿಕ್ಕೆ ಬಿಡ್ತಾ ಇದ್ದೇನೆ. ಇನ್ನೆಲ್ಲಿಯಾದ್ರೂ ಬದುಕಿದೆ ಅಂತ ಆದ್ರೆ ನನ್ನ ದೊಡ್ಡಪ್ಪ ನಿನ್ನನ್ನು ಎಲ್ಲಿವರೆಗೆ ಬದುಕಲಿಕ್ಕೆ ಬಿಡ್ತಾರೋ ಅಲ್ಲಿವರೆಗೆ ಅವರ ಹೆಸರನ್ನ ತಲೆ ಕೆಳಗೆ ಮಾಡು, ಅವರ ಹೆಸರನ್ನು ಹೇಳಿ ಬದುಕು. ಅದಲ್ಲ ಅಂತಾದ್ರೆ ನಾನೇನೇ ಅನ್ನೋದಕ್ಕೆ ತೋರಿಸಬೇಕಾಗ್ತದೆ. ಏ, ನೀನು ಶುದ್ಧ ಅಧಿಕ ಪ್ರಸಂಗಿ ಅಂತ ತಿಳಿದಿದ್ದೇನೆ. ಯಾರ ಎದುರಿಗೂ ನೀ ಎಂಥದ್ದು ಹೇಳುವುದಿಲ್ಲ. ಎಲ್ಲಿಯಾದ್ರೂ ನಾವು ಹೋದ ಮೇಲೆ ಏನಾದರೂ ಹೇಳಿದೆಯೋ ನೀ ಅಪ್ಪನಿ ಹುಟ್ಟಿದವನೇ ಸುಳ್ಳು.
ಹಾ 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 ಗೊತ್ತಾಯ್ತದ,
ಹಾಂ ಹಾಂ ಹೌದಾ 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 ಹೌದಾ.
ಅದು ಬರ್ಲಿಕ್ಕಿಲ್ಲ ಅಲ್ಲ.
ಇಲ್ಲ, ಇನ್ನು ಬರುವುದಿಲ್ಲ, ಇನ್ನು ಬರುವುದಿಲ್ಲ, ಇನ್ನು ಬರುವುದಿಲ್ಲ.
ಕತ್ತಿಯು ತಗೊಂಡು ಹೋದ್ನ ಪುಣ್ಯಾತ್ಮ ನಂದು ಮಾರದು.
ಅಲ್ಲ ಹೌದು ಹೌದು.
ಇವತ್ತಿನ ದಿವಸ ದುಶ್ಯಾಸನನ ಪಾಲಿಗೆ ಯಾಕೆ ಸೋಲಾಯಿತು?
ಯಾಕೆ ಯಾಕೆ?
ನಾ ಯುದ್ಧರಂಗಕ್ಕೆ ಬರುವಂತಹ ಪೂರ್ವದಲ್ಲಿ ನನ್ನ ತಾಯಿ ಅನ್ನದ ಜೊತೆಯಲ್ಲಿ ತುಪ್ಪವನ್ನು ಬೆರೆಸಿಕೊಟ್ಟಿದ್ಲು.
ಆ ಆ ಓ ಓ
ತುಪ್ಪದ ಪಸೆ ಕೈಯಲ್ಲಿ ಸ್ವಲ್ಪ ಇತ್ತು, ಹಾಗಾಗಿ ಕತ್ತಿ ಜಾರಿ.
ತೊಳಿಲಿಲ್ವಂತಲ್ಲ ಅಂತಲ್ಲ.
ಇಲ್ಲಂತಾದ್ರೆ ಏನಂತ ನೋಡ್ತಾ ಇದ್ದೆ.
ಹ್ಮ್ ಹ್ಮ್.
ಸೋತಾ ಬಳಿಕ ಅವ ಆಡಿರುವಂತಹ ಮಾತೇನು?
ಆ ಏನು ಏನು?
ಅವನ ದೊಡ್ಡಪ್ಪ ಕೊಟ್ಟಿರುವಂತಹ ಭಿಕ್ಷೆಯಂತೆ ಅದರಂತೆ ನಾನು ಬದುಕಬೇಕಂತೆ. ನಾನಿವತ್ತು ಉಳಿದಿದ್ದೇನೆ ಯಾವ ಕಾರಣಕ್ಕಾಗಿ?
ಯಾಕೆ ಯಾಕೆ?
ಗತಕಾಲ ವೈಭವವನ್ನು ನೆನಪು ಮಾಡಿ ಅಂದೊಂದು ಸಂದರ್ಭದಲ್ಲಿ ದ್ರೌಪದಿಯ ಸೀರೆಗೆ ಕೈ ಹಾಕಿ
ಹ್ಮ್ ಹ್ಮ್. ಆ
ವಸ್ತ್ರಾಪಹರಣ ಮಾಡಿದವನು ನಾನಿದ್ದೇನೆ.
ಹೌದು ಹೌದು ಹೌದು.
ಹೌದು, ಆ ಕಾರಣಕ್ಕಾಗಿ ಆ ಭೀಮಸೇನ ಪ್ರತಿಜ್ಞೆ ಮಾಡಿದ, ಮುಂದೊಂದು ಸಂದರ್ಭದಲ್ಲಿ ದುಶ್ಯಾಸನನ್ನು ಕೊಲ್ತೇನೆ ಎನ್ನುವ ಹಾಗೆ. ಓ ಭಾಗವತರೇ, ನಿಮಗೂ ಇಂಥದ್ದೇ ಒಂದು ಸಾಯುವ ಪರಿಸ್ಥಿತಿ ಬಂದ್ರೆ ಇದಕ್ಕಿಂತ ಮುಂಚಿತವಾಗಿ ಯೋಚನೆ ಮಾಡಬೇಕಾಗಿರುವಂತಹ ಪಾಠ ಒಂದೇ.
ಓ ಆ ಏನು ಏನು?
ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳ ಸೀರೆಗೆ ಕೈ ಹಾಕಿ ಒಳ್ಳೆಯದಾದ್ರೆ ನನ್ನ ಹೆಸರು ಹೇಳಿ, ಎಲ್ಲಿಯಾದ್ರೂ ಕೆಟ್ಟದ್ದಾಯ್ತಂತಾದ್ರೆ ಯಾರಿಗೆ ಯಾರುಂಟು?
ಹಾಂ ಕೆಟ್ಟದಾದ್ರೆ? ಹಾಂ ಹಾಂ.
ಯಾರಿಲ್ಲ ನಮ್ಮವರು. ಇಲ್ಲ ಹೋಯ್ತು. ನಾಳೆ ಏನಾದ್ರೂ ಇದ್ರೆ ನೋಡು.
ಇಂತು.